ನಮಸ್ಕಾರ ಕಟಕ ರಾಶಿ ವೀಕ್ಷಕರೇ, ಈ ದಿನವು ಕಟಕ ರಾಶಿಯವರ ಜೀವನದಲ್ಲಿ ಒಳಗಿನ ಶಾಂತತೆಯೊಂದಿಗೆ ಹೊರಗಿನ ಚಟುವಟಿಕೆಗಳು ಸಮತೋಲನವನ್ನು ನಿರ್ಮಿಸುವ ದಿನವಾಗಿರುತ್ತದೆ. ಬೆಳಗ್ಗಿನ ವೇಳೆಯಲ್ಲಿ ಮನಸ್ಸು ಸ್ವಲ್ಪ ಮಂಕಾಗಿರುವಂತೆ ಭಾವವಾಗಿದ್ದರೂ ದಿನ ಮುಂದುವರೆದಂತೆ ಆತ್ಮವಿಶ್ವಾಸ ನಿಧಾನವಾಗಿ ವಿಸ್ತಾರಗೊಳ್ಳುತ್ತದೆ. ನಿಮ್ಮ ಆಲೋಚನೆಗಳು ಆಳವಾದ ಸ್ವರೂಪವನ್ನು ಪಡೆಯುತ್ತವೆ. ಹಿಂದೆ ಬಿಚ್ಚಿಟ್ಟ ಕೆಲವು ವಿಚಾರಗಳು ಮತ್ತೆ ನೆನಪಿಗೆ ಬಂದು ನಿಮ್ಮನ್ನು ಒಳಗಿನಿಂದ ಚಿಂತನೆಗೆ ದೊಡ್ಡದು ಮಾಡಬಹುದು. ಆದರೆ ಅದೇ ಚಿಂತನೆಗಳು ಇಂದು ನಿಮಗೆ ದಿಕ್ಕು ತೋರಿಸುವ ಬೆಳಕಾಗಿ ಪರಿಗಣಿಸುತ್ತವೆ. ಮನಸ್ಸು ಸಂವೇದನಾಶೀಲವಾಗಿರುವುದರಿಂದ ಸಣ್ಣ ಮಾತುಗಳಿಗೂ ಹೆಚ್ಚು ಪ್ರತಿಸುವ ಸಾಧ್ಯತೆ ಇದೆ. ಆದ್ದರಿಂದ ಬೆಳಗ್ಗೆಯೇ ನಿಮ್ಮನ್ನು ನೀವು ಶಾಂತವಾಗಿಟ್ಟುಕೊಳ್ಳಲು ಪ್ರಯತ್ನ ಮಾಡುವುದು ಬಹಳ ಉತ್ತಮದ ಕೆಲಸ. ವೃತ್ತಿ ಮತ್ತು ಕೆಲಸದ ಕ್ಷೇತ್ರದಲ್ಲಿ ಇಂದು ಗುರುವಾರ ನಿಧಾನವಾದ ಪ್ರಗತಿಯ ದಿನ. ಏಕಾಏಕಿ ದೊಡ್ಡ ಬದಲಾವಣೆಗಳು ಆಗುವುದಿಲ್ಲ, ಆದರೆ ಸ್ಥಿರವಾಗಿ ಸಾಗುತ್ತಿರುವ ಮಾರ್ಗದಲ್ಲಿ ನೀವು ಸರಿಯಾದ ಹೆಜ್ಜೆ ಇಡುತ್ತಿದ್ದೀರಿ ಎಂಬ ಭಾವನೆ ಮೂಡುತ್ತದೆ. ಸಹ ಉದ್ಯೋಗಿಗಳೊಂದಿಗೆ ನೀವು ಮಾತುಕತೆ ಮಾಡುವಾಗ ಸ್ವಲ್ಪ ಪದಗಳನ್ನು ಗಮನದಲ್ಲಿಟ್ಟುಕೊಂಡು ಬಳಸಿ, ಏಕೆಂದರೆ ನಿಮ್ಮ ಉದ್ದೇಶ ಸರಿಯಾಗಿದ್ದರೂ ಅರ್ಥ ತಪ್ಪಾಗಿ ಗ್ರಹಿಸಲ್ಪಡುವ ಸಾಧ್ಯತೆ ಹೆಚ್ಚು ಕಂಡು ಬರುತ್ತಿದೆ. ಕಚೇರಿಯಲ್ಲಿ ಅಥವಾ ಉದ್ಯೋಗದ ಸ್ಥಳದಲ್ಲಿ ನೀವು ಮೌನವಾಗಿ ಮಾಡುವ ಪರಿಶ್ರಮ ಇಂದು ಗಮನಕ್ಕೆ ಬಾರದಿದ್ದರೂ ಮುಂದೆ ಅದರ ಫಲ ಸ್ಪಷ್ಟವಾಗಿ ಸಿಗುತ್ತದೆ. ಹೊಸ ಯೋಜನೆಗಳನ್ನು ಆರಂಭಿಸುವುದಕ್ಕಿಂತಲೂ ಈಗಿರುವ ಕೆಲಸಗಳನ್ನೇ ನೀವು ಸರಿಪಡಿಸಿಕೊಂಡು ಹೋಗುವುದರಿಂದ ಉತ್ತಮ ಕಾರ್ಯ ಆಗುತ್ತದೆ. ಅಡಚಣೆಗಳನ್ನು ನಿವಾರಿಸುವುದು ಹೆಚ್ಚು ಲಾಭಕರವಾಗಿರುತ್ತದೆ. ವ್ಯಾಪಾರದಲ್ಲಿ ತೊಡಗಿರುವ ಕಟಕ ರಾಶಿಯವರು ಇಂದು ಧೈರ್ಯಕ್ಕಿಂತಲೂ ವಿವೇಕನವನ್ನು ಹೆಚ್ಚು ಬಳಸಬೇಕಾದ ದಿನ ಬಂದಿದೆ. ದೊಡ್ಡ ಲಾಭದ ಆಸೆ ನಿಮ್ಮನ್ನು ಅತಿ ವೇಗದ ನಿರ್ಧಾರಗಳತ್ತ ಕರೆದೊಯ್ಯಬಹುದು. ಆದರೆ ನಿಧಾನವಾಗಿ ಯೋಚಿಸಿ ಮುಂದುವರೆದರೆ ನಷ್ಟವನ್ನು ತಪ್ಪಿಸಿಕೊಳ್ಳಬಹುದಾದ ಹಳೆಯ ಗ್ರಾಹಕರೊಂದಿಗೆ ಮತ್ತೆ ಸಂಪರ್ಕ ಬೆಳೆಸುವ ಅವಕಾಶ ಸಿಗಬಹುದು. ನಂಬಿಕೆಯ ಮೇಲೆ ನಿರ್ಮಿತವಾದ ವ್ಯವಹಾರಗಳು ಇಂದು ಮತ್ತಷ್ಟು ಬಲವಾಗಿಗೊಳ್ಳುತ್ತವೆ. ಹಣಕಾಸಿನ ವಿಚಾರದಲ್ಲಿ ಅತಿಯಾದ ಖರ್ಚಿಗೆ ನೀವು ತಡೆಯುವುದು ಬಹಳ ಉತ್ತಮದ ಕೆಲಸ. ಅಗತ್ಯ, ಅನಗತ್ಯ ಅಥವಾ ಅತ್ಯಂತ ಅಗತ್ಯ ಮತ್ತು ಆಸೆ ಎರಡರ ಮಧ್ಯೆ ವ್ಯತ್ಯಾಸವನ್ನು ಗುರುತಿಸಿದರೆ ದಿನ ಸುಮಗವಾಗಿರುತ್ತದೆ. ಕುಟುಂಬದ ಜೀವನದಲ್ಲಿ ಇಂದು ಮಿಶ್ರ ಭಾವಗಳು ಮತ್ತು ಮಿಶ್ರದ ಅನುಭವಗಳು ಎದುರಾಗಬಹುದು. ಮನೆಯವರೊಬ್ಬರ ಮಾತು ನಿಮಗೆ ಅಸಮಾಧಾನ ಉಂಟು ಮಾಡಬಹುದು. ಆದರೆ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಸಮಾಧಾನದಿಂದ ಎದುರಿಸಿದರೆ ಎಲ್ಲವನ್ನು ಸರಿಯಾಗುತ್ತದೆ. ವಾತಾವರಣ ಶೀಘ್ರದಲ್ಲಿ ಸುಧಾರಿಸುತ್ತದೆ. ಹಿರಿಯರ ಅನುಭವದ ಮಾತುಗಳು ಇಂದು ನಿಮಗೆ ಉಪಯುಕ್ತವಾಗಬಹುದು. ಮನೆಯೊಳಗಿನ ಸಣ್ಣ ಜವಾಬ್ದಾರಿಗಳು ನಿಮ್ಮ ಮೇಲೆ ಬೀಳಬಹುದು. ಆದರೆ ಅವುಗಳನ್ನು ನಿಭಾಯಿಸುವ ಮೂಲಕ ನೀವು ನಿಮ್ಮ ಮಹತ್ವವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೀರಿ. ಕುಟುಂಬದೊಂದಿಗೆ ಸಮಯ ಕಳೆಯುವಾಗ ಹಳೆಯ ನೆನಪುಗಳು ಹಂಚಿಕೊಂಡು ಕ್ಷಣಗಳು ಮನಸ್ಸಿಗೆ ಸಾಂತ್ವನ ನೀಡುತ್ತದೆ. ಈ ಗುರುವಾರ ಕುಟುಂಬದಲ್ಲಿ ಸಂತೋಷವನ್ನು ಹೆಚ್ಚಾಗಿ ಬರುತ್ತದೆ ಮತ್ತು ಪ್ರೇಮ ಮತ್ತು ಭಾವಾತ್ಮಕ ಸಂಬಂಧಗಳ ವಿಷಯದಲ್ಲಿ ಈ ದಿನ ವಿಶೇಷವಾಗಿ ಕಂಡುಬರುತ್ತಿದೆ. ಏಕೆಂದರೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಮನಸ್ಸು ಬಯಸಿದರೂ ಸರಿಯಾದ ಸಮಯವನ್ನು ಆಯ್ಕೆ ಮಾಡುವುದು ಬಹುಮುಖ್ಯ ಮಾಹಿತಿ. ಸಂಗಾತಿಯೊಂದಿಗೆ ಮನಬಿಚ್ಚಿ ಮಾತನಾಡಿದರೆ ಸಂಬಂಧದಲ್ಲಿ ಹೊಸ ಸ್ಪಷ್ಟತೆ ಮೂಡಬಹುದು. ಏಕಪಕ್ಷೀಯ ನಿರೀಕ್ಷೆಗಳು ನಿರಾಸೆಗೆ ಕಾರಣವಾಗಬಹುದು. ಆದ್ದರಿಂದ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಒಬ್ಬಂಟಿಯಾಗಿರುವವರಿಗೆ ಹಳೆಯ ಪರಿಚಯದಿಂದ ಮತ್ತೆ ಸಂಪರ್ಕ ಆಗುವ ಸಾಧ್ಯತೆ ಹೆಚ್ಚಾಗಿ ಮತ್ತು ಅದರ ಪ್ರಾರಂಭವಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡುಬಂದಿದೆ. ಆದರೆ ಅದನ್ನು ಆತುರವಿಲ್ಲದೆ ಸ್ವೀಕರಿಸುವುದು ನಿಮಗೆ ಒಳ್ಳೆಯದು. ಆರೋಗ್ಯದ ದೃಷ್ಟಿಯಿಂದ ಇಂದು ದೇಹಕ್ಕಿಂತ ಮನಸ್ಸಿನ ಆರೈಕೆಗೆ ಹೆಚ್ಚು ಆದ್ಯತೆ ನೀಡಿ. ಅತಿಯಾದ ಚಿಂತನೆ ನಿಮಗೆ ನಿದ್ರಾಭಂಗ ಅಥವಾ ಮನಸ್ಸಿನ ಒತ್ತಡ ಕಾಣಿಸಿಕೊಳ್ಳಬಹುದು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡಿ. ಸ್ವಲ್ಪ ವಿಶ್ರಾಂತಿ ಮತ್ತು ಶಾಂತ ಸಂಗೀತ ಅಥವಾ ಪ್ರಾರ್ಥನೆ ಮನಸ್ಸಿಗೆ ಸಮಾಧಾನ ಕೊಡುತ್ತದೆ. ನೀರು ಹೆಚ್ಚು ಕುಡಿಯುವುದು ಮತ್ತು ದೇಹವನ್ನು ಹಗುರವಾಗಿಟ್ಟುಕೊಳ್ಳುವುದು ನಿಮಗೆ ಅತಿ ಲಾಭಕರ. ಹಳೆಯ ಆರೋಗ್ಯ ಸಮಸ್ಯೆಗಳು ಮತ್ತೆ ತಲೆ ಎತ್ತದಂತೆ ಎಚ್ಚರಿಕೆ ವಹಿಸುವುದು ಒಳ್ಳೆಯದು. ಈ ದಿನ ನಿಮಗೆ ಒಳನೋಟ ನೀಡುವ ದಿನವಾಗಿರುತ್ತದೆ. ಏಕಾಂತದಲ್ಲಿ ಕುಳಿತು ನಿಮ್ಮ ಜೀವನದ ದಿಕ್ಕನ್ನು ಅವಲೋಕಿಸುವ ಮನಸ್ಥಿತಿ ಮೂಡಬಹುದು. ಗುರುವಾರ ಆಗಿರುವುದರಿಂದ ಗುರುಕೃಪೆಯ ಪ್ರಭಾವ ನಿಮ್ಮ ಮೇಲೆ ಹೆಚ್ಚು ಅನುಭವವಾಗುತ್ತದೆ. ಸಣ್ಣ ಸೇವಾ ಕಾರ್ಯಗಳು, ದಾನ ಅಥವಾ ಸಕಾರಾತ್ಮಕ ಚಿಂತೆಗಳು ನಿಮ್ಮೊಳಗಿನ ಅಶಾಂತಿಯನ್ನು ದೂರ ಮಾಡುತ್ತವೆ. ಯಾವುದೋ ಅಜ್ಞಾತ ಭರವಸೆ ನಿಮ್ಮನ್ನು ಒಳಗಿನಿಂದ ಶಕ್ತಿಯುತಗೊಳಿಸುತ್ತದೆ. ಒಟ್ಟಿನಲ್ಲಿ ಹೇಳುವುದೇನೆಂದರೆ, ಡಿಸೆಂಬರ್ 18 ಗುರುವಾರ ಕಟಕ ರಾಶಿಯವರಿಗೆ ದೊಡ್ಡ ಸಂಚಲನಗಳಿಗಿಂತಲೂ ಆಂತರಿಕ ಬದಲಾವಣೆಗಳು ದಿನ. ಹೊರಗಿನಿಂದ ಶಾಂತವಾಗಿ ಕಂಡರೂ ಒಳಗೆ ಅನೇಕ ವಿಚಾರಗಳು ಸ್ಪಷ್ಟತೆಯನ್ನು ಪಡೆಯುತ್ತವೆ. ಇಂದು ತೆಗೆದುಕೊಳ್ಳುವ ಸಣ್ಣ ನಿರ್ಧಾರಗಳು ನಿಮ್ಮ ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮಗಳನ್ನು ಬೀರುತ್ತವೆ. ಆತುರವಿಲ್ಲದೆ ವಿಶ್ವಾಸದೊಂದಿಗೆ ನಿಮ್ಮ ಒಳಗಿನ ಧ್ವನಿಯನ್ನು ಕಳೆದುಕೊಂಡು ಸಾಗಿದರೆ ಈ ದಿನ ನಿಮ್ಮ ಜೀವನ ಯಾತ್ರೆಯಲ್ಲಿ ಅರ್ಥಪೂರ್ಣ ಅಧ್ಯಾಯ ಆರಂಭವಾಗುತ್ತದೆ.